ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷದ ಮಧ್ಯೆ ಮೈತ್ರಿ ಅನುಮಾನ. ಮೋದಿಯನ್ನು ಮಣಿಸುವ ಉತ್ಸಾಹದಲ್ಲಿದ್ದ I N D I A ಒಕ್ಕೂಟಕ್ಕೆ ಭಾರೀ ಹಿನ್ನಡೆ. ರಾಹುಲ್ ಗಾಂಧಿ ನ್ಯಾಯಯಾತ್ರೆ ಬರುವಾಗ ಕಾಂಗ್ರೆಸ್ ಜೊತೆ ಮೈತ್ರಿ ಸಾಧ್ಯ ಇಲ್ಲ ಎಂದು ಘೋಷಿಸಿದ ತೃಣಮೂಲ್ ಕಾಂಗ್ರೆಸ್ನ ಅಧ್ಯಕ್ಷೆ ಮಮತಾ ಬ್ಯಾನರ್ಜಿ. ಟಿಎಂಸಿ ನಂತರ ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಬೇಡ ಅಂತೂ ಆಮ್ ಆದ್ಮಿ ಪಕ್ಷ ಪಂಜಾಬ್ನಲ್ಲಿ ಬೇಡ ಅಂತು. ಪಂಜಾಬ್ನಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಇಲ್ಲ ಎಂದ ಆಮ್ ಆದ್ಮಿ ಪಕ್ಷ. ದೆಹಲಿಯಲ್ಲೂ ಏಳು ಸ್ಥಾನಗಳಲ್ಲಿ ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷದ ಮಧ್ಯೆ ಮೈತ್ರಿ ಅನುಮಾನ. ಏಳು ರಾಜ್ಯಗಳಲ್ಲಿ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳ ಮಧ್ಯೆ ಸೀಟು ಹಂಚಿಕೆಯ ತಿಕ್ಕಾಟ. ಮಿತ್ರ ಪಕ್ಷಗಳಿಂದ ಹೆಚ್ಚು ಕ್ಷೇತ್ರ ಪಡೆಯಲು ಕಾಂಗ್ರೆಸ್ ಪ್ರಯತ್ನ. ಸಾಮರ್ಥ್ಯಕ್ಕಿಂತ ಕಾಂಗ್ರೆಸ್ ಹೆಚ್ಚು ಸ್ಥಾನ ಕೇಳುತ್ತಿದೆ ಎಂದ I N D I A ಒಕ್ಕೂಟದ ಮಿತ್ರ ಪಕ್ಷಗಳು.
ಮೋದಿಯನ್ನು ಮಣಿಸುವ ಉತ್ಸಾಹದಲ್ಲಿದ್ದ I N D A ಒಕ್ಕೂಟಕ್ಕೆ ಭಾರೀ ಹಿನ್ನಡೆ. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಇಲ್ಲ ಎಂದ ಮಮತಾ ಬ್ಯಾನರ್ಜಿ. ಬಂಗಾಳದಲ್ಲಿ ತೃಣಮೂಲ್ ಸ್ವತಂತ್ರ ಸ್ಪರ್ಧೆ ಎಂದು ಘೋಷಿಸಿದ ಮಮತಾ ಬ್ಯಾನರ್ಜಿ. ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ ಎಂದ ಮಮತಾ ಬ್ಯಾನರ್ಜಿ. ಬಂಗಾಳದಲ್ಲಿ ಸ್ವತಂತ್ರ ಸ್ಪರ್ಧೆಗೆ ಮಮತಾ ನಿರ್ಧಾರ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯಿಂದ ಎಂ ಜಿ ಮಹೇಶ್ ಅವರು, ನಟರಾಜಗೌಡರು ಕಾಂಗ್ರೆಸ್ನಿಂದ, ಗಂಗಾಧರ ಮೂರ್ತಿ ಅವರು ಜೆ ಡಿ ಎಸ್ನಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ಕಾಂಗ್ರೆಸ್ ವಕ್ತಾರರ ಸ್ಟುಡಿಯೋದಲ್ಲಿ ಇದು ರಾಮ ಮಂದಿರಕ್ಕೆ ಸಂಬಂಧಿಸಿದ ವಿಷಯ ಅಲ್ಲ ಅನ್ನುವ ಕಾರಣಕ್ಕೆ ತುಂಬ ದಿನಗಳ ನಂತರ ಕಾಂಗ್ರೆಸ್ ವಕ್ತಾರ ಸ್ಟುಡಿಯೋದಲ್ಲಿದ್ದಾರೆ. ನಟರಾಜಗೌಡರು, ನಿಮಗೊಂದು ಸ್ಪೆಷಲ್ ಸ್ವಾಗತ ಮತ್ತೊಮ್ಮೆ.
ತುಂಬ ದಿನಗಳ ನಂತರ ತಾವು ನ್ಯೂಸ್ ಮಾಡ್ತಾ ಇದ್ದೀರಿ. ಇಲ್ಲಿವರೆಗೂ ಧಾರ್ಮಿಕ ಆಚರಣೆ ನಡೀತಾ ಇತ್ತು, ದೇವಸ್ಥಾನ ಆಗಿತ್ತು ಇದು ಕೂಡ.
ಹಾಂ ಹಾಂ
ದಿನ ಭಜನೆ ಮಾಡೋಕ್ಕಾಗಲ್ಲ, ಪೊಲಿಟಿಷಿಯನ್ ದಿನ ಭಜನೆ ಮಾಡೋಕ್ಕಾಗಲ್ಲ ಅಂತ ಬಂದಿರಲಿಲ್ಲ.
ಬೇಡದ ಅದೇನೋ ಬೇಡದ ಬೇಡದ ಗಂಡನಿಗೆ ಮೊಸರಲ್ಲಿ ಕಲ್ಲಂತೆ.
ದಿನ ಭಜನೆ ಪೊಲಿಟಿಷಿಯನ್ಸ್ ದಿನ ಭಜನೆ ಮಾಡಬಾರ್ದು.
ಈಗ ಮಾಡೋಣ, ರಾಮ ಮಂದಿರದ್ದೇ ಮಾಡೋಣ ಹೆಂಗೆ, ರಾಮ ಮಂದಿರದ್ದೇ ಮಾಡೋಣ ಹೆಂಗೆ ಅಂತ.
ಅಭಿವೃ ಅಲ್ಲ ಅಲ್ಲ ಮಾಡೋಣ, ದಿನ ಭಜನೆ ಮಾಡಬಾರ್ದು, ಅಭಿವೃದ್ಧಿ ಕಡೆ ನೋಡಬೇಕು.
ಸಿದ್ದರಾಮಯ್ಯನವ್ರು ಜೈ ಶ್ರೀ ರಾಮ್ ಅಂದಮೇಲೆ ಮಾಡ್ಬೋದು.
ಹೌದಲ್ವಾ?
ಅಲ್ಲ, ದಿನ ಮಾಡೋಕ್ಕಾಗಲ್ಲ ಅಂತ ರಾಜಕಾರಣಿಗಳು ಅಭಿವೃದ್ಧಿ ಕೆಲಸ ಮಾಡಬೇಕು, ಪಾಲಿಟಿಕ್ಸ್ ಮಾಡಬೇಕು.
ಎಸ್ ಪ್ರಶಾಂತ್, ಏನು what is the future of I N D I A?
ನೋಡಿ ಅಜಿತ್, ಇದು ನಿರೀಕ್ಷಿತ ಇತ್ತು.
ಹ್ಞೂ
ಯಾವಾಗ ಪಂಚರಾಜ್ಯಗಳ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಉತ್ತರದ ಮೂರೂ ರಾಜ್ಯಗಳನ್ನು ಕಳೆದುಕೊಳ್ತೋ, ನನಗನ್ಸುತ್ತೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಸಿಕ್ಕ ಒಂದು ವರ್ಟಿಕಲ್ ಮೊಬಿಲಿಟಿ ಏನಿತ್ತು ಅದು ಸ್ಮ್ಯಾಶ್ ಆಗೋಯಿತು.
ಹ್ಞೂ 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 ಓಕೆ.
ಮೊದಲನೇ ಕಾರಣ. ಎರಡನೇ ಕಾರಣ ನನಗನ್ಸುತ್ತೆ ಮಮತಾ ಮತ್ತು ಅರವಿಂದ್ ಕೇಜ್ರಿವಾಲ್ರಿಗೆ ಚೆನ್ನಾಗಿ ಗೊತ್ತಿತ್ತು ಕಾಂಗ್ರೆಸ್ ಜೊತೆ ಸೀಟ್ ಹಂಚಿಕೆ ಸಾಧ್ಯ ಇಲ್ಲ ಅಂತ.
ಹ್ಞೂ ಓಕೆ.
ಆದರೂ ಕೂಡ ಮೈತ್ರಿ ಯಾಕೆ ಮಾಡಿಕೊಂಡ್ರು ಅನ್ನುವ ಪ್ರಶ್ನೆ ಬರುತ್ತೆ.
ಹೌದು.
ಯಾಕೆ ಮೈತ್ರಿ ಮಾಡ್ಕೊಳ್ಳೋ ಅಂದರೆ ಮೈತ್ರಿ ಮಾಡ್ಕೊಳ್ತೀವಿ ಅನ್ನುವ ಕಾರಣದಿಂದ ಒಂದು ಮೂರ್ನಾಲ್ಕು ಸಭೆಗಳಲ್ಲಿ ಬಂದು ಭಾಗವಹಿಸಿದ್ರು ಅಂತಂದರೆ, ಒಂದು ವೇಳೆ ಮಾತುಕತೆಗಿಂತ ಮುಂಚೆಯೇ ದೂರ ಉಳಿದ್ರೆ ನೀವು ಬಿ ಜೆ ಪಿಯ ಬಿ ಟೀಮ್ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಮುಸ್ಲಿಂ ಮತದಾರರಲ್ಲಿ ಒಂದು ದ್ವಂದ್ವ ಶುರು ಆಗುತ್ತೆ. ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಒಂಬತ್ತು ಕೋಟಿ ಹನ್ನೆರಡು ಲಕ್ಷ ಜನಸಂಖ್ಯೆ ಮತದಾರರದಿದೆ.
ಹ್ಞೂ
Twenty seven point two percent Muslim votes ಇವೆ.
ಹಾಂ They are the deciding one.
ಅಂದರೆ ನೀವು ಕೆಲವೊಂದು ಟ್ವೆಂಟಿ ಸೆವೆನ್ ಎವರೇಜ್ ಅಂದರೆ ಏನು, ಕೆಲವೊಂದು ಕ್ಷೇತ್ರಗಳಲ್ಲಿ ಫ thirty five thirty eight forty ಪರ್ಸೆಂಟ್ವರೆಗೆ Muslim ಮತಗಳಿವೆ. ಹೀಗಾಗಿ ಏಕ್ ಮೊದಲೇ ಕಾಂಗ್ರೆಸ್ಸಿಂದ ದೂರ ಇದ್ದು ಮುಸ್ಲಿಂ ಮತಗಳನ್ನು ಕಳ್ಕೊಳ್ಳಿಕ್ಕೆ ಮಮತಾ ತಯಾರಿರಲ್ಲ. ಅಂದರೆ ಪರ್ಸೆಪ್ಷನ್ ವೈಸ್ ಹೇಳ್ತಾ ಇದ್ದೀನಿ, Congress ಕೈಯಲ್ಲೇ ಮುಸ್ಲಿಂ ಮತಗಳಲ್ಲಿ ಇಲ್ಲ, ಆದರೆ ನೀವು ಬಿ ಜೆ ಪಿಗೆ ಸಹಾಯ ಮಾಡಲಿಕ್ಕೆ ಕಾಂಗ್ರೆಸ್ಸಿಂದ ದೂರ ಉಳಿತಿದ್ದೀರಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡಲಿಕ್ಕೆ ಮಮತಾ ತಯಾರಿರಲಿಲ್ಲ.
Correct. ಹ್ಞೂ
ಅವರು ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಹೆಸರನ್ನು ಹೇಳಿದರು ಆವಾಗಲೇ ಸ್ಪಷ್ಟ ಇತ್ತು, ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ ಬಹಳ ದೂರ ಸಾಗಲಿಕ್ಕೆ ಸಾಧ್ಯ, ಬಹಳ ದೂರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದಂತೂ ಸ್ಪಷ್ಟವಾಗ್ತಾ ಇತ್ತು.
she is playing a spoiler game ಅಂತ.
ಅದು ಇವತ್ತು ರಾಹುಲ್ ಗಾಂಧಿ ನ್ಯಾಯಯಾತ್ರೆಯ ಮೂಲಕ ಬಂಗಾಳಕ್ಕೆ ಕಾಲಿಡುವ ಸಂದರ್ಭದಲ್ಲೇ ಮಮತಾ ಬ್ಯಾನರ್ಜಿಯ ಮೈತ್ರಿ ಮುರಿದು ಬಿದ್ದಿದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಎಲ್ಲಿ ಮಾತುಕತೆ ನಡೆದಿತ್ತು ಅನ್ನೋದೇ ಸ್ಪಷ್ಟ ಇಲ್ಲ.
ಹ್ಞೂ
ಇವರು ಹತ್ತು ಕೇಳಿದ್ರು, ಅವ್ರು ಹನ್ನೆರಡು ಕೇಳಿದ್ರು, ಅಷ್ಟರ ಮಟ್ಟಿಗೆ ಮಾತುಕತೆ ಹೋಗಿದ್ದರ ಬಗ್ಗೆ ಕೂಡ ಚರ್ಚೆ ಇರಲಿಲ್ಲ.
ಚರ್ಚೆ ಇಲ್ಲ.
ಆದರೆ ಮ್ಯಾಕ್ರೋ ಲೆವೆಲಲ್ಲಿ
ಮತ್ತು ಇವತ್ತು ಅವ್ರು ಮಾತಾಡುವಾಗಲೂ ನಾವು ಪ್ರಸ್ತಾವನೆ ಕಳಿಸಿದ್ವಿ, ಅದು ಒಪ್ಪಿಗೆ ಆಗಲಿಲ್ಲ. ನಾವು ಏನು ಪ್ರಸ್ತಾವನೆ ಅಂತ ಯಾರಿಗೂ ಗೊತ್ತಿಲ್ಲ ಅದು.
ಹಾಂ ಗೊತ್ತಿಲ್ಲ. ಎರಡು ಸೀಟ್ಗಳನ್ನು ಕೊಡ್ಲಿಕ್ಕೆ ಮಮತಾ ತಯಾರಿದ್ದರು, ಆದರೆ ಸಿ ಪಿ ಎಮ್ ಜೊತೆ ಹೋಗ್ಲಿಕ್ಕೆ ಮಮತಾ ತಯಾರಿರಲಿಲ್ಲ.
ಹ್ಞೂ
ಸಿ ಪಿ ಎಮ್ ಜೊತೆ ಹೋರಾಟ ಮಾಡಿಯೇ ಮಮತಾ ಮುಖ್ಯಮಂತ್ರಿ ಆಗಿತ್ತು. ಹೀಗಾಗಿ ಸಿ ಪಿ ಎಮ್ಮನ್ನು ಮತ್ತು ಕಾಂಗ್ರೆಸ್ಗೆ ಹತ್ತು ಸೀಟು ಹನ್ನೆರಡು ಸೀಟು ಕೊಟ್ಟು ಪುನರ್ ಪ್ರತಿಷ್ಠಾಪನೆ ಮಾಡಿಕೊಳ್ಳುವ ಸ್ಥಿತಿಯಲ್ಲಿ ಯಾವುದೇ ಪ್ರಾದೇಶಿಕ ಪಕ್ಷ ಇರಲ್ಲ. ಅಂದರೆ ಏನಾಗುತ್ತೆ, ಲೋಕಸಭಾ ಚುನಾವಣೆಯಲ್ಲಿ ನೀವು ದಿಲ್ಲಿಯಲ್ಲಿ ಕುಳಿತುಕೊಂಡು ಮೋದಿಯನ್ನು ಮಣಿಸ್ಬೇಕು ಸರಿ ಇದೆ, ಆದರೆ ಅಲ್ಲಿ ಅವರ ಸಿಂಹಾಸನಕ್ಕೂ ಕೂಡ ಅಕ್ಕಪಕ್ಕ ಚೇರ್ಗಳನ್ನು ಹಾಕುವ ಸ್ಥಿತಿಯಲ್ಲಿ ಅವರಿರಲ್ಲ.
ಕರೆಕ್ಟ್. ಹ್ಞೂ
ಇವತ್ತು ಬಿಡಿ, ಇವತ್ತು ಯಾವುದೇ ರಾಜಕಾರಣಿ ಇಲ್ಲ, ಮೋದಿಯವರಿಂದ ಹಿಡಿದು ಯಾರೂ ಕೂಡ ಅಕ್ಕಪಕ್ಕದಲ್ಲಿ ಯಾರನ್ನೂ ಕುಳಿತುಕೊಳ್ಳಿ ಕುಳಿಸ್ ಕುಳಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಹಾಗಿರುವಾಗ ನನಗನ್ಸುತ್ತೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹತ್ತು ಸೀಟ್ ಬಿಟ್ಟುಕೊಟ್ಟು ನೀವು ವಿಧಾನಸಭಾ ಚುನಾವಣೆಯಲ್ಲಿ ಏನು ಪರಿಸ್ಥಿತಿ ಆಗ್ಬೋದು, ಅದಿರುತ್ತೆ.
ಕರೆಕ್ಟ್.
ಕೇಜ್ರಿವಾಲ್ರಿಗೂ ಕೂಡ ನೋಡಿ, ಪಂಜಾಬ್ನಲ್ಲಿ ಫೈಟ್ ಇರ್ತಕ್ಕಂಥದ್ದು it's between Aam Aadmi Party and Congress.
And Congress.
Akali Dal B J P ಈಗ ಪಿಕಪ್ ಆಗ್ತಾ ಇದೆ, ಆದರೆ ಆ ಮೇನ್ ಫೈಟ್ ಮೇನ್ ಕಂಟೆಂಡರ್ಸ್ ಇರೋದು ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್.
ಹ್ಞೂ
ಅವ್ರ ಮಧ್ಯೆ ಹದಿಮೂರು ಸೀಟ್ಗಳಲ್ಲಿ ಮೈತ್ರಿ ಹೇಗಾಗತ್ತೆ? ಅಂದರೆ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಸನ್ನು ಗಟ್ಟಿ ಮಾಡದಂತೆ, ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷವನ್ನು ಗಟ್ಟಿ ಮಾಡದಂತೆ ಲೋಕಸಭಾ ಚುನಾವಣೆಗೆ ಸರಿ, ವಿಧಾನಸಭಾ ಚುನಾವಣೆಗೆ ಅದನ್ನು ಹೆಂಗೆ ತೆಗೆದುಕೊಂಡು ಹೋಗೋದು, ಅದು ಪ್ರಶ್ನೆ.
ಕರೆಕ್ಟ್.
ದಿಲ್ಲಿಯಲ್ಲೂ ಕೂಡ ಏಳು ಸೀಟ್ಗಳಿವೆ, ಕಾಂಗ್ರೆಸ್ ಮುಗದೇ ಬಿಟ್ಟಿದೆ ದಿಲ್ಲಿಯಲ್ಲಿ. ಎರಡು ಸಾವಿರದ ಹನ್ನೊಂದರ ಚುನಾವ ಹನ್ನೊಂದಲ್ಲ ಹದಿಮೂರು ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಹದಿಮೂರು ಹದಿನಾಲ್ಕರ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಅಲ್ಲಿ ಗೆದ್ದ ನಂತರ ದಿಲ್ಲಿಯಲ್ಲಿ ಕಾಂಗ್ರೆಸ್ನ ಅಸ್ತಿತ್ವ ಏನಿದೆ? ಯಾಕೆ ಮೈತ್ರಿ ಮಾಡ್ಕೊಳ್ತಾರೆ, ಯಾಕೆ ಸೀಟನ್ನು ಬಿಟ್ಟುಕೊಡ್ತಾರೆ? ನನಗನ್ಸುತ್ತೆ ನೋಡಿ ಅಜಿತ್, ನಾವು ಸಂಜೆ ಕೂಡ ಇದ್ರ ಬಗ್ಗೆ ಮಾತನಾಡಿದ್ವಿ. ಬಿಹಾರ್, ಮಹಾರಾಷ್ಟ್ರ, ತಮಿಳುನಾಡು, ಆಸ್ಸಾಂನಲ್ಲಿ ಬದ್ರುದ್ದೀನ್ ಅಜ್ಮಲ್ ಬಿಟ್ಟರೆ ಉಳಿದವ್ರ ಜೊತೆ ಮೈತ್ರಿ ಮಾತುಕತೆ ಕಷ್ಟದಲ್ಲಿ ಸಾಗತ್ತೆ.
ಎಲ್ಲೆಲ್ಲಿ?
ನೀವು
ಬಿಹಾರ, ಮಹಾರಾಷ್ಟ್ರ, ತಮಿಳುನಾಡು, ಅಸ್ಸಾಂ.
ಅಸ್ಸಾಂ ಇಲ್ಲಿ ಮೈತ್ರಿ ಆಗ್ಬೋದು, ಯಾಕಂದರೆ ಮಹಾರಾಷ್ಟ್ರದಲ್ಲಿ ಈಗ ಮೂರು ಪಕ್ಷಗಳಿವೆ, ಅಲ್ಲಿ ಅನಿವಾರ್ಯತೆ ಇದೆ.
ಹ್ಞೂ
ಬಿಹಾರದಲ್ಲಿ ಲಾಲು ಮತ್ತು ಕಾಂಗ್ರೆಸ್ ಒಟ್ಟಿಗಿರ್ತಾರೆ. ನಿತೀಶ್ ಕೊನೆಯ ಗಳಿಗೆವರೆಗೆ ಏನು ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಅನೇಕ ಅನೇಕ ಚರ್ಚೆಗಳಿವೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಂದರೆ ಇವತ್ತು ನೋಡಿ, ಇವತ್ತು ಅವ್ರು ಮೋದಿಗೆ ಧನ್ಯವಾದಗಳನ್ನು ಹೇಳಿದರು, ಈ ಕರ್ಪೂರಿ ಠಾಕೂರ್ಗೆ ಭಾರತ ರತ್ನ ಸಿಕ್ತು.
ಭಾರತ ರತ್ನ ಕೊಟ್ಟಿದ್ದಕ್ಕೆ.
ಇದು ಕೊನೆಯ ಗಳಿಗೆಯವರೆಗೂ ಕೂಡ. ಆಮೇಲೆ ಅನೇಕ ಬಾರಿ ಅಜಿತ್ ಏನಾಗುತ್ತೆ, ಇವ್ ಇವೆಲ್ಲವೂ ಕೂಡ ಪ್ರಾಕ್ಟಿಕಲ್ ಸಂಗತಿಗಳು.
ಹ್ಞೂ
ನೀವು ದೂರದಿಂದ ಬೆಟ್ಟದಿಂದ ಕುಳಿತುಕೊಂಡು ನೋಡಿದರೆ ಏನು ಕಾಣ್ತಾ ಇದೆ?
ಎಲ್ಲವೂ ಸುಂದರ.
Congress is not getting momentum. So why people will be with Congress ಅನ್ನೋ ವ್ಯಕ್ತಿಗೆ ಹೆಂಗೋ ಸಂಘಟನೆಗೂ ಹಾಗೆ, ರಾಜಕೀಯ ಪಕ್ಷಕ್ಕೂ ಹಾಗೆ. ಕಷ್ಟದಲ್ಲಿದ್ದಾಗ ಜನ ಜೊತೆಗೆ ಬರೋಲ್ಲ, ಸರಿ ಸರಿ ಇದ್ದರೆ ಪರಿಪರಿ ನೆಂಟರು ಅಂತ. ಸರಿ ಇಲ್ಲ ಕಾಂಗ್ರೆಸ್ನ ಪರಿಸ್ಥಿತಿ. ಪರಿ
ಅಂದರೆ ಈ ಫೈವ್ ಸ್ಟೇಟ್ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಈ ಪರಿಸ್ಥಿತಿ ಆಗ್ತಿರ್ಲಿಲ್ಲ ಅಂತ.
ಅಜಿತ್, ಒಂದು ವೇಳೆ ಕಾಂಗ್ರೆಸ್ ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢ, ತೆಲಂಗಾಣ ಮೂರು ಗೆದ್ದಿತ್ತು ಅಂತ ಅನ್ಕೊಳ್ಳೋಣ.
ಹ್ಞೂ
ನೀವಿವತ್ತು ಈ ರಾಮ ಮಂದಿರ ಅಲ್ಲ, ರಾಮ ಮಂದಿರದ ಯುಫೋರಿಯಾ ಎಲ್ಲ ಎಲ್ಲ ಸಂಗತಿಗಳು ಕೂಡ ಬದಲಾ ಬದಲಾದ ದೃಷ್ಟಿಕೋನದಿಂದ ನಾವು ನೋಡ್ತಾ ಇದ್ವಿ.
ಅವರ ಟರ್ಮ್ ಮೇಲೇ ನಡೀತಾ ಐತೆ. ಹ್ಞೂ
ಇವತ್ತು ನಾವು ನಿನ್ನೆನೂ ಮಾತಾಡಿದ್ವಿ, ರಾಮ ಮಂದಿರದ ಉದ್ಘಾಟನೆಯಲ್ಲಿ ಬಿ ಜೆ ಪಿ ಒಂದು ಥರ್ಟಿ ಪರ್ಸೆಂಟ್ ಪ್ರಚಾರವನ್ನೇ ಮುಗಿಸಾಕ್ತು.
ಎಸ್
ನಿಮ್ಮ ನಿಮಗೇನು ಕ್ಯಾಚಿಂಗ್ ಟೈಮ್ ತಾನೇ, ಅದನ್ನೇ ಬಿ ಜೆ ಪಿ ಹದಿನೈದು ಹದಿನಾರು ದಿನಗಳಿಂದ ಬೇಕೋ ಬೇಡವೋ ಸಿಗ್ತಾ ಇದೆ. ಕಾಂಗ್ರೆಸ್ ಅದನ್ನು ಬಹಿಷ್ಕಾರ ಹಾಕೊಂಡು ಕುಳಿತು. ಯಾಕೆ ನನಗನ್ಸುತ್ತೆ ಕಾಂಗ್ರೆಸ್ ಕಾಂಗ್ರೆಸ್ ಗಟ್ಟಿಯಾಗದೆ ಈ I N D I ಒಕ್ಕೂಟ, ಮೈತ್ರಿಕೂಟ ಇವೆ, ಕಾಂಗ್ರೆಸ್ ನೂರು ದಾಟ್ತಾ ಇದೆ ಅನ್ನುವ ಸಂದೇಶ ಹೋಗಲಿ, ಮಿತ್ರರು ದಡದಡನೆ ಓಡ್ ಬರ್ತಾರೆ.
ಹ್ಞೂ ಅಲ್ಲ, ನಾನು ಅಂದ್ಕೊಂಡಿದ್ದೆ ಒಂದು ಮೈತ್ರಿ ಗಟ್ಟಿ ಆಗೋದಕ್ಕೆ ಕಾರಣ ಕಾಮನ್ ಪರ್ಪಸ್ ಅಂತ. ಇಲ್ಲಿ ಕಾಮನ್ ಪರ್ಪಸ್ ಇದೆಯಪ್ಪ, ಮೋದಿನ ಸೋಲ್ಸ್ಬೇಕು, ಬಿ ಜೆ ಪಿನ ಸೋಲ್ಸ್ಬೇಕು.
What ಕಾಂಗ್ರೆಸ್ ಏನು ಕೊಡ್ತಾ ಇದೆ ಆ ಕಾಮನ್ ಪರ್ಪಸ್ಸಿಗೆ?
common purpose ಇದ್ದಾಗಲೂ ಮೈತ್ರಿ ಗಟ್ಟಿ ಆಗೋದಿಲ್ವಾ? ಓಕೆ,
ಈಗ ಜೆ ಡಿ ಎಸ್, ಇವತ್ತು ಗಂಗಾಧರ ಮೂರ್ತಿಯವರಿದ್ದಾರೆ, ಜೆ ಡಿ ಎಸ್ನ ವಕ್ತಾರರು ಬಿ ಜೆ ಪಿಯನ್ನು ಹೊಗಳ್ತಾರೆ, ದೇವೇಗೌಡರು ಮೋದಿಯನ್ನು ಸ ದೈವಾಂಶ ಸಂಭೂತ ಅಂತಾರೆ, ಕುಟುಂಬರು ಎಲ್ಲರೂ ಹೋಗಿ ಅಯೋಧ್ಯೆಯಲ್ಲಿ ಕುಳಿತುಕೊಳ್ತಾರೆ.
ಹಾಂ,
ಪೊಲಿಟಿಕಲ್ ದೃಷ್ಟಿಕೋನ ಇಲ್ಲದೆ ಹೋಗ್ತಾರ?
ಅಫ್ಕೋರ್ಸ್ ಇದ್ದೇ ಇರುತ್ತೆ.
ಯಾಕೆ ಹೋಗ್ತಿದ್ದಾರೆ? ಮೋದಿಯಿಂದ ಓಟ್ ಬರ್ತವೆ ಅನ್ನುವ ಕಾರಣಕ್ಕೋಸ್ಕರ.
ಹ್ಞೂ
ಮೋದಿ ಜೊತೆಗಿದ್ದರೆ ನಮ್ಮ ಸಣ್ಣ ದೋಣಿನೂ ದಡ ಸೇರಿಸ್ಬೋದು. ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ಮಾತಾಡೋಣ.
ಕರೆಕ್ಟ್.
ಈಗ ಕಾಂಗ್ರೆಸ್ ಜೊತೆಗಿದ್ದರೆ ನಮ್ಮ ದಡ ನಮ್ಮ ಕರ್ನಾಟಕದಲ್ಲಿ ಸೇರುತ್ತಪ್ಪ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗಟ್ಟಿ ಇದೆ. ಹಾಗೆ ನೀವು ತೆಲಂಗಾಣದಲ್ಲಿ ಈಗ ಗಟ್ಟಿಯಾಗಿದೆ. ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ನ ಅಸ್ತಿತ್ವ ಎಷ್ಟಿದೆ? ಮಹಾರಾಷ್ಟ್ರ ಮೂರು ಪಾರ್ಟಿಯಲ್ಲಿ ಒಂದು ಪಾರ್ಟಿ ಅದು. ಅದು ನಾಂದೇಡದಲ್ಲಿ ಅಶೋಕ್ ಚವ್ಹಾಣ್ ಒಂದು ಸಲ ಗೆದ್ದಿದ್ದು ಬಿಟ್ಟರೆ ಕಾಂಗ್ರೆಸ್ಸಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಂಬಯಿಯ ಅಷ್ಟು ಸೀಟ್ಗಳನ್ನು ಕಾಂಗ್ರೆಸ್ ಕಳೆದುಕೊಳ್ತು ಎರಡೆರಡು ಬಾರಿ. ಗುಜರಾತ್ನಲ್ಲಿ ನಿಮ್ಮ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಸ್ತಿತ್ವ ಎಷ್ಟಿದೆ? ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನ್ ಮೂರೂ ರಾಜ್ಯಗಳಲ್ಲಿ ನೀವು ಸೋತ್ರಿ. ಲೋಕಸಭಾ ಚುನಾ ನೀವು ಗೆದ್ದರೂ ಲೋಕಸಭಾ ಚುನಾವಣೆ ಗೆಲ್ಲೋದು ಕಷ್ಟ ಅಂತ ವಿಶ್ಲೇಷಣೆಕಾರರು ಹೇಳ್ತಾ ಇದ್ರು. ನೀವು ವಿಧಾನಸಭೆಯನ್ನೇ ಸೋತು ಬಿಟ್ರಿ.
ಸೋತ ಮೇಲೆ
Delhi you don't have any, ಅಂದರೆ ನಿಮಗೆ B J P Congress, B J P Aam Aadmi ನಡುವೆ ಸ್ಟ್ಯಾಂಡಿಂಗ್ ಏನಿದೆ? ಪಂಜಾಬ್ನಲ್ಲಿ ಒಂದು ಪ್ರಯೋಗದ ನಂತರ ಸಿದ್ದು ಜೈಲ್ಗೆ ಹೋದರು, ಅನಾರೋಗ್ಯ ಪೀಡಿತರಾದರು, ನಂತರ ಚರಣ್ಜಿತ್ ಸಿಂಗ್ ಚನ್ನಿ ಕೆನಡಾಗೆ ಹೋಗಿ ಕೂತ್ಕೊಂಡ್ರು. ನಿಮ್ಮ ನಾಯಕತ್ವ ಎಷ್ಟಿದೆ ಅಲ್ಲಿ? ಹರಿಯಾಣದಲ್ಲೊಂದು ಭೂಪಿಂದರ್ ಸಿಂಗ್ ಹುಡ್ಡಾ ಮತ್ತು ಅವರ ಮಗ ಅವ್ರದ್ದೊಂದು ನಾಯಕತ್ವ ಇದೆ. ಆ ಜಾಟ್ ವೋಟ್ಗಳನ್ನು ವಾಪಸ್ ತೆಗೆದುಕೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. He is get he is giving good fight to B J P. ನಿಮಗೆ ಉತ್ತರ ಪ್ರದೇಶದಲ್ಲಿ ಏನು ಬಿ ಕಾಂಗ್ರೆಸ್ನ ಸ್ಟ್ಯಾಂಡಿಂಗ್ ಏನಿದೆ? ಒಂದು ಸೀಟು ಶಾಸಕ ಸ್ಥಾನ. ಹೌದಪ್ಪ, ನೀವು ಸ್ಟ್ರಾಟರ್ಜಿ ಏನಿದೆ ನಿಮಗೆ? ಹೌದಪ್ಪ, ನೀವೇನೋ ವಾಪಸ್ ಬರ್ತಾ ಇದ್ದೀರಿ, ಯಾಕೆ ಅಖಿಲೇಶ್ ಯಾದವ್ ನಿಮ್ಮ ನಿಮಗೆ ಅಖಿಲೇಶ್ ಯಾದವ್ ಬೆನ್ನ ಮೇಲೆ ಹತ್ತೋದು ಅನಿವಾರ್ಯ ಇದೆ. ಅಖಿಲೇಶ್ ಯಾದವ್ ನಿಮ್ಮ ಬೆನ್ನ ಮೇಲೆ, ಲಾಲು ಮತ್ತು ನಿತೀಶ್ರ ಬೆನ್ನೇರಿ ಹೋಗೋದು ನಿಮಗೆ ಅನಿವಾರ್ಯತೆ ಇದೆ.
ಅವಶ್ಯಕತೆ ಇಲ್ಲ.
ಲಾಲು ಒಂದೇನಿದೆ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಕೂಡ ಒಂದು ಒಂದು ಮೈತ್ರಿಕೂಟ ಕಾಂಗ್ರೆಸ್ ಜೊತೆಗಿದೆ, ಅದನ್ನು ಕಳ್ಕೊಳ್ಬಾರ್ದು. ರಾಷ್ಟ್ರೀಯ ರಾಜಕಾರಣದಲ್ಲಿ ಅವ್ರಿಗೊಂದು ಸ್ಟ್ಯಾಂಡಿಂಗ್ ಇರುತ್ತೆ, ಒಪ್ಕೋತೀನಿ ನಾನು.
ಎಸ್ ಎಸ್
ನೀವು ಉಳಿದ ರಾಜ್ಯಗಳಲ್ಲಿ ನೋಡಿ, Odisha you are nowhere, Andhra ನಿಮ್ಮ ಬಳಿ ಅಸ್ತಿತ್ವನೇ ಇಲ್ಲ, ಕೇರಳದಲ್ಲಿ ಸಿ ಪಿ ಎಮ್ ಜೊತೆ ನೀವು ಅಂದರೆ ನನಗೆ ನನಗೆ ಅರ್ಥ ಆಗಲ್ಲ ಅದು. ಸಿ ಪಿ ಎಮ್ನ ಸ್ಟ್ರಾಟಜಿನೂ ಅರ್ಥ ಆಗಲ್ಲ, ಕಾಂಗ್ರೆಸ್ನ ಸ್ಟ್ರಾಟಜಿನೂ ಅರ್ಥ ಆಗಿಲ್ಲ.
ಕರ್ನಾಟಕದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಂಗೆ ಅದು, ಕೇರಳದಲ್ಲಿ ಸಿ ಪಿ ಎಮ್ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಳ್ಳೋದು.
ಹಾಂ, ಹಾಗಿರುವಾಗ ನಿಮಗೆ ರಾಜ್ಯಗಳಿಗೆ ಎಷ್ಟು ಉಳಿದಿದೆ? ತಮಿಳುನಾಡಿನಲ್ಲಿ Stalin is a centrifugal force.
ಹೌದು,
ನೀವೇನಿದ್ರೂ ಬೆನ್ನ ಮೇಲೇರಿ ಹೋಗ್ತಕ್ಕಂಥ ಒಂದು ಶಕ್ತಿಯಾಗಿ ಉಳಿದಿದ್ದೀರಿ. ಅನ್ಲೆಸ್ ಆ್ಯಂಡ್ ಅಂಟಿಲ್ ನೀವು ಶಕ್ತಿವಂತರಾಗದೆ ಯಾಕೆ ಮಮತಾ ಬ್ಯಾನರ್ಜಿ ನಿಮ್ಗೆ ಹತ್ತತ್ತು ಸೀಟ್ ಬಿಟ್ಟು ಕೊಡ್ತಾರೆ? ಯಾಕೆ ಮ ಅರವಿಂದ್ ಕೆ ಅಲ್ರಿ ಅರವಿಂದ್ ಕೇಜ್ರಿವಾಲ್ರ ಬಳಿ ಇರೋದೇ ಹದಿಮೂರು ಪ್ಲಸ್ ಏಳು ಇಪ್ಪತ್ತು ಸೀಟ್ಗಳು. ಇಪ್ಪತ್ತರಲ್ಲಿ ಅವ್ರು ಹತ್ತರಿಂದ ಹನ್ನೆರಡು ಗೆದ್ದರೆ ಅವ್ರಿಗೊಂದು ರಾಷ್ಟ್ರೀಯ ರಾಜಕಾರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಬನ್ನಿ ಅಪ್ಪ ಸಭೆಯಲ್ಲಿ ಭಾಗವಹಿಸಿ ಅಂತ ಕರೀತಾರೆ. ಒಂದು ಎರಡು ಗೆದ್ದರೆ ಅವ್ರು ಯಾಕೆ ಕರೀತಾರೆ? ಅದರಲ್ಲೂ ಅವರು ನಿಮ್ಮ ಕಾಂಗ್ರೆಸ್ಸಿಗೆ ಯಾಕೆ ಸೀಟ್ ಬಿಟ್ಟು ಕೊಡ್ತಾರೆ?
Correct correct.
Same with Mamata Banerjee, ಕಳೆದ ಬಾರಿ ಇಪ್ಪತ್ತೆರಡು ಗೆದ್ದಿದ್ರು ನಲವತ್ತೆರಡರಲ್ಲಿ. ಈ ಬಾರಿ ಅವ್ರಿಗನ್ನಿಸ್ತಾ ಇದೆ ನಾವು ಮೂವತ್ತರವರೆಗೆ ಹೋಗ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಯಾಕಂದರೆ B J P has weakened after assembly elections.
S
ಆಸಾಮ್ನಲ್ಲೂ ಕೂಡ ಕಾಂಗ್ರೆಸ್ಗೊಂದು ಸ್ಟ್ಯಾಂಡಿಂಗ್ ನಿಶ್ಚಿತವಾಗಿದೆ. ಆದರೆ ಬದ್ ಬದ್ರುದ್ದೀನ್ ಅಜ್ಮಲ್ ಜೊತೆ ಮೈತ್ರಿ ಮಾಡಿಕೊಂಡ್ರೆ ಮುಸ್ಲಿಂ ಮತಗಳ ಗಟ್ಟಿ ಮಾಡ್ಕೋಬೇಕು. ಆದರೆ ಅಲ್ಲಿ ಹೇಮಂತ್ ಬಿಸ್ವಾಸ್ ಶರ್ಮಾ ಟಕ್ಕರ್ ಕೊಡ್ತಾ ಇದ್ದಾರೆ. ಹೀಗಾಗಿ ಅಜ್ಮಲ್ಗೂ ಕಾಂಗ್ರೆಸ್ಗೂ ಅನಿವಾರ್ಯ ಇದೆ ಜೊತೆಗೆ ಬರೋದು. ಅದರ್ವೈಸ್ ಕಾಂಗ್ರೆಸ್ ಎಲ್ಲಿದೆ ಅಂತ ಮಿತ್ರ ಪಕ್ಷಗಳು ಮೈತ್ರಿ ಮಾಡ್ಕೊಳ್ಬೇಕು.
Gangadhara ಮೂರ್ತಿಯವರೇ, ನಿರೀಕ್ಷಿತವಾಯಿತು
ಇಲ್ಲ, ಬ ನೀವು ಕಾಂಗ್ರೆಸ್ನ ಇತಿಹಾಸ ತಗೊಳ್ತಾ ಹೋದರೆ ಅವರು ಒನ್ ಸೈಡೆಡ್ ನಾನ್ನೂರು ಮುನ್ನೂರೈವತ್ತು ಗೆದ್ದಂಥ ಸಂದರ್ಭಗಳು ಬಿಟ್ಟರೆ ಅಲಯನ್ಸ್ ಪಾಲಿಟಿಕ್ಸ್ ಯಾವಾಗ ಯಾವಾಗ ಬಂತೋ ಅವರು ತಾವು ಗೆದ್ದು ತಾವು ಅಧಿಕಾರನ ಪ್ರಧಾನಮಂತ್ರಿ ಸ್ಥಾನನೋ ಮತ್ತೊಂದು ಸ್ಥಾನ ಸಿಗುತ್ತೆ ಅನ್ನೋವಾಗ ಎಲ್ಲ ಪ್ರಾದೇಶಿಕ ಪಕ್ಷದ ನಾಯಕರನ್ನು ಪ್ರಾದೇಶಿಕ ಪಕ್ಷಗಳನ್ನು
ಹ್ಞೂ ಅಂದರೆ ಕಾಂಗ್ರೆಸ್ ಮೈ ನೇತೃತ್ವದ ಮೈತ್ರಿ ಇರಬೇಕು, ಅದು ಯು ಪಿ ಎ ಥರ.
ನೇತೃತ್ವದ ಮೈತ್ರಿ ಇದ್ದರೆ ಇದ್ದಾಗ ಅವರ ಶಕ್ತಿ ಸ ಆವಾಗ ನೂರು ಮೇಲೆ ನೂರೈವತ್ತು ನೂರ ಎಪ್ಪತ್ತೈದು ಗೆಲ್ತಿದ್ರು.
ಹ್ಞೂ
ಆಗ ಒಂದು ಸ್ವಲ್ಪ ಕಾಂಗ್ರೆಸ್ ಶಕ್ತಿ ಚೆನ್ನಾಗಿತ್ತು. ಪ್ರಾದೇಶಿಕ ಪಕ್ಷಗಳನ್ನು ಜೊತೆಲಿಟ್ಕೊಂಡು ಅವ್ರನ್ನ ಯಾವಾಗ ಬೇಕೋ ಉಪಯೋಗಿಸ್ಕೊಳ್ಳೋದು, ಯಾವಾಗ ಬೇಕೋ ಒದೆಯೋದು, ಇದನ್ನು ಭಾಳ ಸಲ ಮಾಡ್ಕೊಂಬಂದಿದೆ. ಕಾಂಗ್ರೆಸ್ ಇತಿಹಾಸನೇ ಆಗಿದೆ. ಸಾವಿರದ ಅವ್ರು ಯಾವಾಗ ಮೈತ್ರಿ ಪಕ್ಷಗಳ ಸರ್ಕಾರ ಬರೋಕ್ಕೆ ಸ್ಟಾರ್ಟ್ ಆಯಿತು, ಅಲ್ಲಿಂದ ಅವ್ರ ಇತಿಹಾಸನೇ ಆಗಿದೆ. ನೀವು ಭಾಳ ಉದಾಹರಣೆಗಳು ಕೊಡ್ಬೋದು. ನಾವು ತಮಿಳ್ನಾಡಲ್ಲಿ ಒಂದು ಸಲ ಡಿ ಎಮ್ ಕೆ ಜೊತೆ ಇದ್ದರು, ಆಮೇಲೆ ಎ ಡಿ ಎಮ್ ಕೆ ಜೊತೆನೂ ಇದ್ದರು, ಅದಾದಮೇಲೆ ಮತ್ತೆ ಇಬ್ಬರು ಕಿತ್ತಲಾಡ್ಕೊಂಡ್ರು. ಅದಾದಮೇಲೆ ನೀವು ಭಾಳಷ್ಟು ಸಲ ಲಾಲೂ ಪ್ರಸಾದ್ ಯಾದವ್ನ ತಪ್ಕೊಂಡಿದ್ದಿದೆ, ಮುಲಾಯಂ ಸಿಂಗ್ ಯಾದವ್ನ ತಪ್ಕೊಂಡಿದ್ದು ಇದೆ. ಮತ್ತು ಯಾರ್ದು ಇಲ್ಲ, ಒಂದು B J ಬಿ ಜೆ ಪಿಗೂ ಕಾಂಗ್ರೆಸ್ಗೂ ವ್ಯತ್ಯಾಸ ಏನು ಹೇಳ್ತೀನಿ ಇಲ್ಲ ಇಲ್ಲ ಬಿ ಜೆ ಪಿಗೂ ಕಾಂಗ್ರೆಸ್ಗೂ ವ್ಯತ್ಯಾಸ ಏನು ಅಂತಂದರೆ, ಕಾಂಗ್ರೆಸ್ ಪಾರ್ಟಿ ತನ್ನ ಅಧಿಕಾರ ಇದು ಸ್ವಲ್ಪ ಸ್ಟ್ರೆಂತ್ ಆಯಿತು ಪಾರ್ಟಿ.
ನಂಗೆ ಬಿ ಜೆ ಪಿದು ಇದೆ ಟ್ರ್ಯಾಕ್ ರೆಕಾರ್ಡು, ಬಿ ಜೆ ಪಿ ಅವ್ರದ್ದು ಇದೆ. D M K ಅವರು ಮೈತ್ರಿ ಆಗಿದ್ದರು, ಅಲ್ಲಿ ನಿತೀಶ್ ಕುಮಾರನ್ ತಪ್ಕೋತಾರೆ ಒಂದ್ಸಲ, ನಿತೀಶ್ ಕುಮಾರನ್ ದೂರ ಇಡ್ತಾರೆ.
ಮೊನ್ನೆ ಕರ್ನಾಟಕ ತೆಲಂಗಾಣ ಗೆದ್ದರು ಅಂದ ತಕ್ಷಣವೇ ಇಡೀ ಇಂಡಿಯಾನ ಕೂಟನೇ ನನ್ನ ಕೈಲಿ ಇರಬೇಕು ಅನ್ನೋ ಥರ ದೊಡ್ಡಸ್ಕೆ ತೋರ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಭಾರತೀಯ ಜನತಾ ಪಾರ್ಟಿದು ಒಂದು ಸ್ಪೆಷಲ್ ಏನು ಅಂತಂದರೆ, ನಾನು ಭಾಳ ವರ್ಷಗಳಿಂದ ಹಿಂದೆದು ಹೇಳಬಲ್ಲೆ, ವಿ ಪಿ ಸಿಂಗ್ ಕಾಲದಿಂದ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಹದಿನೆಂಟು ಸೀಟನ್ನು ಜನತಾದಳಕ್ಕೆ ಸಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅನ್ಕಂಡೀಷನಲ್ ಹೊರಗಡೆಯಿಂದ ಸಪೋರ್ಟ್ ಮಾಡಿದರು, ನಾವು ಕ್ಯಾಬಿನೆಟ್ ಒಳಗಡೆನೂ ಬರಲ್ಲ ಅಂತೇಳಿ.
ಓಕೆ,
ಈ ಥರದ್ದು ಒಂದು ಬೆಳವಣಿಗೆ. ಭಾರತೀಯ ಜನತಾ ಪಾರ್ಟಿ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಏನು ಅಧಿಕಾರ ನಡೆಸಿದೆ, ಫಸ್ಟ್ ಟೈಮು ಅವರು ಟಂಪಿಂಗ್ ಮೆಜಾರಿಟಿಗೆ ಹತ್ರ ಬಂದಿದ್ದರು, ನೈನ್ಟೀನಲ್ಲಿ ಫುಲ್ ಬಂದರು. ಆದರೂ ಕೂಡ ಮೂವತ್ತೊಂದು ಮೂವತ್ತೆರಡು ಪಕ್ಷಗಳಿರ್ತಕ್ಕಂಥ ಎನ್ ಡಿ ಎ ಒಕ್ಕೂಟವನ್ನು ಆಚೆ ತಳ್ಳಲಿಲ್ಲ.
ಅದು ಅಟಲ್ಜಿ ಕಾಲದಲ್ಲಿ ರೀ.
ಅಲ್ಲ, ಈಗ ಮೋದಿಯವ್ರ ಕಾಲದಲ್ಲೂ ಈಗೂ ಕೂಡ ಒಂದು ಮೆಜಾರಿಟಿ ಇದ್ರೂ ಕೂಡ ಎನ್ ಡಿ ಎ ಕೂಟವಾಗಿ ಇವ್ರನ್ನೆಲ್ಲ ನಾವು ಇಟ್ಕೊಂಡಿದ್ದೀವಿ, ಇರಲಿ ನಮ್ಮ ಜೊತೆ ಅಂತೇಳಿ ಒಂದಷ್ಟು ಜನ ಮಂತ್ರಿನೂ ಮಾಡಿದ್ದಾರೆ.
ಅಲ್ಲ, ಟೂ ತೌಸಂಡ್ ಫೋರ್ಟೀನ್ ಮೆಜಾರಿಟಿನೇ ಇತ್ತು, ಫುಲ್ ಮೆಜಾರಿಟಿನೇ.
ಮತ್ತು ಭಾಳ ಪಕ್ಷಗಳು, ಹನ್ನೊಂದು ಪಕ್ಷಗಳು ಹೆಚ್ಚು ಎಂ ಪಿ ಸೀಟೇ ಇಲ್ಲ, ಆದರೂ ಜೊತೆಲಿ ಇಟ್ಕೊಂಡಿದ್ದಾರೆ. ಅಂದರೆ ಒಬ್ಬ ನಾಯಕನಿಗೆ ಮಿತ್ರ ಪಕ್ಷಗಳನ್ನು ಕಾಪಾಡ್ತೀವಿ, ಮಿತ್ರ ಪಕ್ಷಗಳ ಜೊತೆಗೆ ನಾವು ಒಟ್ಟಿಗೆ ತೊಗೊಂಡೋಗ್ತೀವಿ, ಬರೀ ಚುನಾವಣೆಗೋಸ್ಕರ ಅಷ್ಟೇ ಅಲ್ಲ ಅನ್ನೋದನ್ನು ಮೆಸೇಜ್ ಪಾಸ್ ಮಾಡಿದ್ದಾರೆ.
ಓಕೆ,
ಆದರೆ ಇಂಡಿಯಾದ ಒಕ್ಕೂಟದಲ್ಲಿ ಏನಿದೆ ಪರಿಸ್ಥಿತಿ ಅಂದರೆ, ನೋಡಿ, ಕರ್ನಾಟಕ ತೆಲಂಗಾಣ ಗೆದ್ದ ತಕ್ಷಣವೇ ಎಲ್ಲ ಕಡೆ ಬಾರ್ಗೇನ್ ಮಾಡೋಕ್ಕೆ ಸ್ಟಾರ್ಟ್ ಆದರು ಇವರು. ಈಗ ಉದಾಹರಣೆಗೆ ಪಶ್ಚಿಮ ಬಂಗಾಳ ತೋರಿಸ್ತಿದ್ರಿ, ಕಾಂಗ್ರೆಸ್ ನಿಲ್ಲಾಗಿದೆ. ಉತ್ತರ ಪ್ರದೇಶ್ ಕಾಂಗ್ರೆಸ್ ನಿಲ್ಲಾಗಿದೆ. ಅಸೆಂಬ್ಲಿ ಚುನಾವಣೆಯಲ್ಲಿ ಮುನ್ನೂರ ಎಪ್ಪತ್ತೈದು ಸೀಟ್ ನಿಂತು ಮುನ್ನೂರು ಮುನ್ನೂರು ಚಿಲ್ಲರೆ ಐವತ್ತು ಸೀಟಲ್ಲಿ ಎಷ್ಟೋ ಠೇವಣಿ ಲಾಸ್ ಮಾಡ್ಕೊಂಡಿದ್ದಾರೆ. ಐದು ಪರ್ಸೆಂಟು ಮೂರು ನೋಡಿ, ಮೊನ್ನೆ ಪಾರ್ಲಿಮೆಂಟ್ ತೋರಿಸ್ತಾ ಇದ್ದೀರಿ, ಇದು ಅಸೆಂಬ್ಲಿ ತೋರಿಸ್ತಾ ಇದೆ ವೆಸ್ಟ್ ಬೆಂಗಾಳು ಮೂರು ಪರ್ಸೆಂಟ್ ಓಟಿಗೆ ಬಂದಿದೆ ಅವ್ರದ್ದು. ನೀವು ಹನ್ನೆರಡು ಸೀಟ್ ಕೇಳಿದ್ರೆ ಹೆಂಗೆ ಕೊಡೋಕ್ಕೆ ಸಾಧ್ಯ? ಆಗಲೇ ಪ್ರಶಾಂತ್ ನಾಥ್ ಅವ್ರು ಹೇಳ್ದಂಗೆ ನೀವು ಮುಗಿದೋಗಿರೋಂಥ ಪರಿಸ್ಥಿತಿನಲ್ಲಿ ನಿಮಗೆ ಆಶ್ರಯ ಕೊಟ್ಟು ನಾಳೆ ಅಸೆಂಬ್ಲಿಗೂ ನನ್ನ ತಲೆ ಮೇಲೆ ನನ್ನ ಪಕ್ಕದಲ್ಲೇ ಚೇರಕ್ಕೆ ಕುತ್ಕೊತೀನಿ ಅಂದರೆ ಯಾಕೆ ಕೊಡ್ತಾರೆ? ಕಾಂಗ್ರೆಸ್ ಕೊಡುತ್ತಾ? ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಯಾರೋ ಅಲಯನ್ಸ್ ಪಾರ್ಟ್ನರ್ಗಳಿದ್ದಾರೆ, ಯಾರಿಗೂ ಒಂದೋ ಎರಡು ಸೀಟ್ ಕೊಟ್ಬಿಟ್ಟು ಗೆಲ್ಲಿಸ್ಕೊಳತ್ತಾ? ಈಗ ಉದಾಹರಣೆ ಕೇಜ್ರಿವಾಲ್ ಅವ್ರು ಪಾಪ ಟ್ರೈ ಮಾಡ್ತಾರೆ ಇಲ್ಲಿ ಆಮ್ ಆದ್ಮಿ ಪಾರ್ಟಿ, ಒಂದು ಸೀಟ್ ಕೊಟ್ಬಿಟ್ಟು ಇವ್ರು ಪ್ರಬಲರಿದಾರಲ್ಲ, ಒಂದು ಸೀಟ್ ಕೊಟ್ಬಿಟ್ಟು ಅವ್ರನ್ನ ಗೆಲ್ಸ್ಕೊಳ್ಳಿ ನೋಡೋಣ. ಆದರೆ ನಿಮಗೆ ಶಕ್ತಿ ಇಲ್ಲದೆ ಇರೋ ಜಾಗ, ನಿಮಗೆ ಶಕ್ತಿ ಅಲ್ಲ, ನಿಮಗೆ ಶಕ್ತಿ ಇಲ್ಲದೆ ಇರೋ ಜಾಗದಲ್ಲಿ ಯು ಪಿನಲ್ಲಿ ಹೋಗಿ ಎಷ್ಟು ಎಷ್ಟು ಸೀಟ್ ಕೇಳ್ತೀರಿ?
ಅಲ್ಲ, ಮೊನ್ನೆ ಮಧ್ಯಪ್ರದೇಶದಲ್ಲೂ ಕೊಡಲಿಲ್ಲ ಅವರು.
ನಿಮ್ಮ ಕೆಪಾಸಿಟಿ ಏನಲ್ಲಿ, ನಿಮ್ಮ ವೋಟಿಂಗ್ ಪರ್ಸೆಂಟೇಜ್ ಏನು?
ನಲ್ವತ್ತು ಕೇಳೋದಂತೆ ಇಪ್ಪತ್ತು ಕೊಟ್ಟು ಓಕೆ ಅನ್ಕೋತಾರೆ.
ಹಾಂ ಹೌದಲ್ವಾ? ಮುಲಾಯಂ ಸಿಂಗ್ ಯಾದವ್ಗೆ ಏನಕ್ಕೆ ಬೇಕು? ಮತ್ತೆ ಕಾಂಗ್ರೆಸ್ ಮುಗಿದೋಗಿರೋ ಕಾಲದಲ್ಲಿ ತಗೊಂಬಂದು ಒಳಗಡೆ ಬಿಟ್ಕೊಂಡು ಮತ್ತೆ ಮೈಮೇಲೆ ಹಾಕೊಳ್ಳೋಂಥ ಪರಿಸ್ಥಿತಿ ಯಾಕೆ ಬೇಕು? ಕಾಂಗ್ರೆಸ್ ಎಲ್ಲನೂ ಆ ರೀತಿ ಮಾಡುತ್ತಾ? ನೀವು ಕಾಂಗ್ರೆಸ್ ಅವ್ರು ನೀವು ಮಾಡಲ್ಲ ಅಂತ ಅಂದಮೇಲೆ ಆ ರೀಜನಲ್ ಪಾರ್ಟಿ ಸ್ಟ್ರಾಂಗ್ ಇರೋ ಜಾಗದಲ್ಲೂ ನೀವು ಅವ್ರ ಕೈ ಕೆಳಗಡೆ ಇರಬೇಕು. ಅವ್ರು ಕೊಟ್ಟಷ್ಟು ಸಿಟಿ ಇಸ್ಕೊಂಡು ಕೆಲಸ ಮಾಡ್ಕೊಳ್ಳೋಕೆ. ಅದರಲ್ಲೂ ಕರ್ನಾಟಕ ಇದು ತಮಿಳ್ನಾಡಲ್ಲಿ ನೋಡಿ ಕಾಂಗ್ರೆಸ್ ಸತ್ತೇ ಹೋಗಿದೆ ಇಲ್ಲ, ಆದರೆ ಡಿ ಎಮ್ ಕೆ ಜೊತೆಲಿಟ್ಕೊಂಡು ಅಸೆಂಬ್ಲಿ ಸೀಟು ಕೊಟ್ಟು ಗೆಲ್ಸ್ಕೊಂಡಿದೆ, ಪಾರ್ಲಿಮೆಂಟ್ ಸೀಟು ಕೊಟ್ಟು ಗೆಲ್ಸ್ಕೊಂಡಿದೆ. ಅದು ಬಿಟ್ಬಿಟ್ಟು ನೀವು ನಲ್ವತ್ತೆಂಟಿದೆ ಕ ತಮಿಳ್ ನಲ್ವತ್ತೈದಿದೆ ತಮಿಳ್ನಾಡಲ್ಲಿ, ನನಗೆ ಇಪ್ಪತ್ತು ಬಿಟ್ಕೊಡು ಅಂತಂದರೆ ಬಿಟ್ಕೊಡುತ್ತಾ? ನೀವು ಡೆಲ್ಲಿ ರಾಜಕಾರಣ ಒಂದು, ಕರ್ನಾಟಕದ ರಾಜಕಾರಣ ಒಂದು. ಇಲ್ಲಿ ಪರಿಸ್ಥಿತಿ ನೋಡಿ, ಇಲ್ಲಿ ಎನ್ ಡಿ ಇಂಡಿಯಾ ಒಕ್ಕೂಟ ಅಂತಾರೆ, ವೆಸ್ಟ್ ಬೆಂಗಾಲಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಏನು ಲೋಕಲ್ ಕ ಪಶ್ಚಿಮ ಬಂಗಾಳ ಕಾಂಗ್ರೆಸ್ ಇದೆ, ಪ್ರತಿದಿನ ಮಮ್ ಮಮತಾ ಬ್ಯಾನರ್ಜಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈಗ ಇಲ್ಲೇ ತಗೊಳ್ಳಿ, ಕರ್ನಾಟಕದ ಲಾಸ್ಟ್ ಟೈಮ್ ಚುನಾವಣೆ, ಡೆಲ್ಲಿನಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ದೇವೇಗೌಡರ ಜೊತೆ ಮಾತಾಡಿ ಬಿ ಜೆ ಪಿನ ಹೊರಗಿಟ್ಟು ಪಕ್ಷ ಮಾಡ ಅಧಿಕಾರ ಮಾಡೋಣ ಅಂತ ಮಾಡಿದ್ರು. ಕರ್ನಾಟಕದ ಕಾಂಗ್ರೆಸ್ ಏನು ಮಾಡ್ತು? ನನಗಿಷ್ಟ ಅಲ್ಲ ಅಂತೇಳಿ ಸಿದ್ದರಾಮಯ್ಯನ ಟೈಮಲ್ಲಿ ಕೆಳಗಿಳಿಸ್ತು. ಅವ್ರು ಹೇಳಿದ್ದನ್ನು ಇವ್ರು ಒಪ್ಪಲ್ಲ, ಇವ್ರು ಹೇಳಿದ್ದನ್ನು ಅವ್ರು ಒಪ್ಪಲ್ಲ. ಇವರಿಬ್ಬರಿಗೂ ಒಳ್ಳೇದಾಗ್ತದೆ ಅಂದರೆ ಇದೇ ಕರ್ನಾಟಕದಲ್ಲಿ ಈಗ ನೂರ ಮೂವತ್ತಾರು ಗೆದ್ಬಿಟ್ರು. ನೂರ ಮೂವತ್ತಾರು ಗೆದ್ದ ತಕ್ಷಣ ಹೇಳಿದ್ದೇನೋ ಇಂಡಿಯಾ ಕೂಟಕ್ಕೆ ದೇವೇಗೌಡರು ಸೇರಿಸ್ಕೊಳ್ಳಂಗಿಲ್ಲ ಅಂದರು ಕರ್ನಾಟಕ ಕಾಂಗ್ರೆಸ್ ಅವರು. ಹೇಳಿ ಸತ್ಯ ಅಲ್ಲ? ಅಂದರೆ ಸೋತು ಸುಣ್ಣಾದ ಅಲ್ಲಲ್ಲ, ಸೋತು ಅಲ್ಲ ಬೇರೆ ವಿಚಾರ.
ಕರೆದಿದ್ರು ಹೋಗ್ತಿದ್ರಾ ನೀವು? ನೀವು ಕರೆದಿದ್ರು ಹೋಗ್ತಿದ್ರಾ? ಹೆಂಗ್ ಬೈ
ನೀವೀಗ ಒಂದು ನಿಮಿಷ, ಈ ದೇವೇಗೌಡರನ್ನ ನೀವು ಸೆಕ್ಯುಲರ್ ಲೀಡರ್ ಅಂತ ಈಗ ಹೊಗಳ್ತಿದ್ದಾರೆ ದಿನ, ದೇವೇಗೌಡರನ್ನ ಕುಮಾರಸ್ವಾಮಿ ಹಾಳು ಮಾಡ್ಬಿಟ್ರು, ಕರ್ಕೊಂಡೋಗಿ ಬಿ ಜೆ ಪಿ ಜೊತೆ ಈಗ ಹೇಳ್ತಿದ್ದಾರೆ. ಅವತ್ತು ನಿಮ್ಮ ಸೆಕ್ಯುಲರ್ ತತ್ವ ಎಲ್ಲೋಗಿತ್ತು ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ? ದೇವೇಗೌಡರು ನಿಮ್ಮ ಜೊತೆನೇ ಬಂದಿರಲ್ಲ ರೀ ಸ್ವಾಮಿ. ಸೋತು ಸುಣ್ಣಾಗಿದ್ರಿ. ನೂರ ಮೂವತ್ತಿದ್ದಂಥ ಕಾಂಗ್ರೆಸ್, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ಸು ಎಪ್ಪತ್ತೊಂಬತ್ತಕ್ಕೆ ಬಂತು. ಏನು ಬೆಳಗ್ಗೆ ಎದ್ದು ಓಡ್ ಬಂದ್ರಿ ಸೆಕ್ಯುಲರ್ ಲೀಡ್ರು ದೇವೇಗೌಡರ ನಿಮ್ಮನ್ನು ಬಿಟ್ಟಿಲ್ಲ ನಾವು, ನೀವು ದಯವಿಟ್ಟು ಬನ್ನಿ ನಿಮ್ಮ ಜೊತೆ ಸರ್ಕಾರ ಮಾಡೋಣ ಅಂದ್ರಿ. ಗೆದ್ದ ತಕ್ಷಣ ನೂರ ಮೂವತ್ತಾರು ಗೆದ್ದ ತಕ್ಷಣ ಏನಂದ್ರಿ? ದೇವೇಗೌಡರನ್ನ ಇಂಡಿಯಾ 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 ಕೂಟದಲ್ಲಿ ಸೇರ್ಸೋದು ಬೇಡ ಅಂದ್ರಿ. ಅಂದರೆ ನಾನು ಶಕ್ತಿಯುತವಾದರೆ ಕಾಂಗ್ರೆಸ್ ಯಾವ ರೀಜನಲ್ ಪಾರ್ಟಿನೂ ಬೇಡ. ನಾನು ಶಕ್ತಿ ಇಲ್ಲ ಕಳ್ಕೊಂತು ಅಂದರೆ ಅವ್ರ ಮನೆ ಬಾಗಿಲಿಗೆ ಬರುತ್ತೆ, ಬಂದು ಅವ್ರ ತಲೆ ಮೇಲೆ ಕೂತ್ಕೊಂಡು ಅವ್ರನ್ನ ಮುಳುಗ್ಸೇ ಹೋಗಿರೋದು. ಇವತ್ತಿನವರೆಗೂ ಅದೇ ಆಗಿರೋದು ಕರ್ನಾಟಕದಲ್ಲಿ.
ಗಂಗಾಧರ ಮೂರ್ತಿ ಅವರು, ಈಗ ನೀವು ಬಿ ಜೆ ಪಿ ಜೊತೆಗಿದ್ದೀರಿ, ನಿಮ್ಗೆ ಅನ್ನಿಸ್ತಾ ಇಲ್ಲ. ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ರಾಜಕೀಯ ಪಕ್ಷ ಇರಲಿ, ನನ್ನ ಅನುಭವದ ಪ್ರಕಾರ ಅವಶ್ಯಕತೆ ಇದ್ದರೆ ಕಾಲು ಬೀಳ್ತಾರೆ, ಅವಶ್ಯಕತೆ ಇರದೇ ಇದ್ದರೆ ಜುಟ್ಟು ಹಿಡಿತಾರೆ.
ಹೌದು
ಇಲ್ಲ ಒಂದು ಕೇಳಿ ಹಂಗೆ
ನೀವು ಯಾವ ರಾಜಕೀಯ ಪಕ್ಷ ಮಾಡಿಲ್ಲ, ಆ ಚರ್ಚೆನ ಒಂದು ಪ್ರತ್ಯೇಕವಾಗಿ
ಇಲ್ಲ ಇಲ್ಲ ಇಲ್ಲ
ನಾ
ನೋ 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 ಇಲ್ಲಿ ಪಾಯಿಂಟ್
ನೋಡೋಣ.
ಹೇಳ್ತೀನಲ್ಲ ಸರ್,
ಒಂದು ಒಂದು
That is a practical
ಇಲ್ಲ ಒಂದೇ
ಒಂದು ಒಂದು
ಬಿಜೆಪಿ ಅವ್ರ
politics.
no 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 ಒಂದು ಒಂದು ಪಾಯಿಂಟ್ ಅಜಿತ್, ನಾನು ನಂದು ಒಂದು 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 ವಿಷಯ ಒಂದು ವಿಷಯ
Political rivalry ಯಾರು? ಈಗ ನಿತೀಶ್ ಕುಮಾರ್ ಇಷ್ಟೆಲ್ಲ ಮಾತಾಡ್ತಾರೆ, ಒಂದು ಕಾಲದ ನಿಮ್ಮ ಅಲಯನ್ಸ್ ಅಲ್ವಾ?
ಉದ್ಧವ್ ಠಾಕ್ರೆ ಜೊತೆ
ಇಲ್ಲ ಒಂದೇ.
ಈಗ
ಉದ್ಧವ್
ಏನು ಮಾಡಿದ್ರಿ?
ಇಲ್ಲಿ ಇಲ್ಲಿ ಒಂದು ಒಂದೇ ಒಂದು ನಿಮಿಷ ಅಜಿತ್, ಹಾಂ ಒಂದು ನಿಮಿಷ.
ಠಾಕ್ರೆ ಜೊತೆಗೆ ಏನ್ ಮಾಡಿದ್ರಿ? ಬಂದೆ ಬಂದೆ ನನ್ನ ನನಗೊಂದು ಬ್ರೇಕ್ನ ಸಮಯ ಆಗಿದೆ. ಒಂದು ಒಂದು ಬ್ರೇಕ್ ಆದ್ಮೇಲೆ ರಿಯಾಕ್ಷನ್ ತಗೊಳ್ತೀನಿ, ಒಂದು ಸಣ್ಣ ಬ್ರೇಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.